ನಮಸ್ಕಾರ. ರೇಷನ್ ಕಾರ್ಡ್ ಇದ್ದವರೇ ತುಂಬಾ ಎಚ್ಚರದಿಂದ ಈ ವಿಡಿಯೋನ ನೋಡಿ. ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗ್ತಾ ಇದೆ. ಸದ್ಯದ ಮಟ್ಟದಲ್ಲೇ ಎಲ್ಲಾ ರೇಷನ್ ಕಾರ್ಡ್ಗಳನ್ನ ಸರ್ಕಾರದವರು ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇದರ ಬೆನ್ ಹಿಂದೆ ಬಿದ್ದಿರುವಂತ ಸರ್ಕಾರ ಇವಾಗಂತೂ ತುಂಬಾನೇ ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಗಳನ್ನ ತಗೊಂತಾ ಇದ್ದಾರೆ. ಜೊತೆಗೆ ತುಂಬಾ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಅಯ್ಯೋ ಯಾರ್ ಬಿಡಿ ಮೇಡಮ್, ಏನು ಅವ್ರು ಹೇಳ್ತಾರೆ, ಅವ್ರು ಒಂದು ಕೆಲಸ ಮಾಡೋದಿಲ್ಲ ಅಂತ ಅನ್ಕೋತಾ ಇದ್ರೆ ನಿಮ್ಮ ಹಳ್ಳನ ನೀವೇ ತೊಡ್ಕೋತೀರಾ. ಯಾಕಂದ್ರೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಂತೆಂತವ್ರ ರೇಷನ್ ಕಾರ್ಡ್ಗಳನ್ನ ಈ ಬಾರಿ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿವರಣೆನ ಕೊಡ್ತೀನಿ. ಕೆಲವೊಂದಷ್ಟು ಜನ ಒಂದಷ್ಟು ಅಪ್ಡೇಟ್ಸ್ ಗಳ ಬಗ್ಗೆ ಕೇಳಿದ್ದಾರೆ, ಅದ್ರ ಬಗ್ಗೆನೂ ಅಪ್ಡೇಟ್ಸ್ ನ ಕೊಡ್ತಾ ಬರ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ ಇಂದ ಬಹಳಷ್ಟು ಉಪಯೋಗ ಇದೆ. ಬಟ್ ಜನ ಏನ್ ಮಾಡ್ತಾ ಇದಾರೆ, ಅದನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳೋದಕ್ಕಿಂತ ಅದನ್ನ ಕೆಟ್ಟ ರೀತಿಯಲ್ಲೇನೆ ಮಿಸ್ಯೂಸ್ ಮಾಡ್ಕೋತಾ ಇರುವಂತದ್ದು ಬಹಳಷ್ಟು ಸರ್ಕಾರದ ಕಣ್ಣಿಗೆ ಈಗ ಬಿದ್ದಿರುವಂತದ್ದು. ಒಂದ್ 7 ತಿಂಗಳಿಂದ ಈ ಒಂದು ಸ್ಟ್ರಿಕ್ಟ್ ಆಕ್ಷನ್ ನ ಸರ್ಕಾರದವರು ತಗೊಂಡಿದ್ದಾರೆ. ತುಂಬಾ ಜನರದ್ದು ಕ್ಯಾನ್ಸಲೇಷನ್ ಆಗೋಗ್ಬಿಟ್ಟಿದೆ. ಇಲ್ಲಿ ಇನ್ನೊಂದು ಮೇಜರ್ ಆಗಿ ಬಂದಿರುವಂತ ಹೊಡೆತ ಏನು ಅಂತ ಅಂದ್ರೆ, ಸರ್ಕಾರದವರು ಬಹಳಷ್ಟು ಬಾರಿ ಡಾಕ್ಯುಮೆಂಟೇಶನ್ಸ್ ಗಳ ಬಗ್ಗೆ ನಿಮಗೆ ತುಂಬಾ ಸತಿ ಅವೇರ್ನೆಸ್ ನ ಕೊಟ್ಟಿದ್ದಾರೆ. ಇನ್ನೂ ಸಹ ಮಾಡಿಸ್ಕೊತಿಲ್ಲ ಅಂತ ಅಂದ್ರೆ ಈ ಬಾರಿ ಸರ್ಕಾರದವರು ತುಂಬಾ ಸ್ಟ್ರಿಕ್ಟ್ ಆಗಿ ನೋಟಿಫಿಕೇಶನ್ ಜೊತೆಗೆ ನಿಮಗೆ ಆದೇಶನ ಹೊರಡಿಸಿದ್ದಾರೆ. ಈ ಒಂದು ಮಾರ್ಚ್ 31ನೇ ತಾರೀಕಿನ ಒಳಗೆ ನೀವೇನಾದ್ರೂ ಈ KYC ನ ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಕಟ್ಟುನಿಟ್ಟಾದ ಕ್ರಮನ ಕೈಗೊಳ್ತಾರೆ. ನಿಮ್ಮ ರೇಷನ್ ಕಾರ್ಡ್ ನ ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಮಾಡ್ತಾರೆ, ಟೆಂಪ್ರವರಿ ಆಗಲ್ಲ. ಮತ್ತೆ ನಿಮಗೆ ಲೈಫ್ ಟೈಮ್ ನಿಮ್ಮ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶನ ಕೊಡ್ತಾ ಇಲ್ಲ ಸರ್ಕಾರದವರು. ಸತತವಾಗಿ 3 ತಿಂಗಳಿಂದ ಇದನ್ನ ಎಕ್ಸ್ಟೆನ್ಷನ್ ಮಾಡ್ಕೊಂಡ್ ಬಂದಿದ್ದಾರೆ. ನೀವ್ ಇನ್ನೂ ಕೇಳ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂತ ಅಂದ್ರೆ ಕ್ಯಾನ್ಸಲೇಷನ್ ಆದ್ಮೇಲೆ ನೀವು ಬೇಜಾರ್ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ ಅಂತಾನು ಸಹ ಸರ್ಕಾರದವ್ರು ಹೇಳಿದ್ದಾರೆ. ಸೊ ನಿಮಗಿನ್ನ ಕೇವಲ ಒಂದು ವಾರ ಮ್ಯಾಕ್ಸಿಮಮ್ ಬಾಕಿ ಇದೆ. ರೇಷನ್ ಕಾರ್ಡ್ eKYC ಮಾಡಿಸ್ಕೊಂಡಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಿ. APL BPL ಎಲ್ಲಾರ್ಗೂ ಸಹ ಅನ್ವಯಿಸುತ್ತೆ ಇದು. ಬರೀ BPL ಮಾತ್ರ ಅಲ್ಲ, ಪ್ರತಿಯೊಬ್ರು ರೇಷನ್ ಕಾರ್ಡ್ ಹೋಲ್ಡರ್ಸ್ಗೂ ಅನ್ವಯಿಸುತ್ತೆ. ಏನಿಲ್ಲ, ಆ eKYC ಅಂದ್ರೆ ಏನು ಅಂತ ಮತ್ತೆ ಹೇಳ್ಬಿಡ್ತೀನಿ ನೋಡಿ. ನಿಮ್ಮ ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ರೇಷನ್ ಕಾರ್ಡ್ ನ ಜೋಡಣೆ ಮಾಡ್ತಾ ಇದ್ದಾರೆ ಅಷ್ಟೇನೆ, ಸಿಂಪಲ್ ಆಯ್ತಾ. ನೀವೇನ್ ಮಾಡ್ಬೇಕು, ನಿಮ್ಮ ಆಧಾರ್ ಕಾರ್ಡು ರೇಷನ್ ಕಾರ್ಡು ಮನೇಲಿರೋ ಎಲ್ಲಾ ಸದಸ್ಯರು ಹೋಗ್ಬೇಕು. ಹೆಡ್ ಮುಖ್ಯಸ್ಥರು, ಮನೆಯಲ್ಲಿರೋ ಮುಖ್ಯಸ್ಥರು ಹೋಗ್ಬಿಟ್ಟು ಮಾಡ್ಕೊಂಡ್ ಬಂದ್ರೆ ಆಗಲ್ಲ. ಪ್ರತಿಯೊಬ್ರದ್ದು eKYC ಆಗ್ಬೇಕು. ಯಾಕಂದ್ರೆ if in case ration ನ ಇವತ್ತು ನಾನ್ ಮನೆ ಮುಖ್ಯಸ್ಥರು, ನಾನ್ ಇವತ್ತಿಲ್ಲ, ನಾನು ನನ್ ತಮ್ಮನ್ ಕಳಿಸ್ತೀನಿ. ಸೊ ನನ್ ತಮ್ಮ ಹೋಗಿ ತಗೊಂಡ್ಬರ್ಬೇಕು ಅಂದ್ರೆ ಅವನದು eKYC ಆಗಿರ್ಬೇಕು, ಇಲ್ಲ ಅಂದ್ರೆ ಅವ್ರಿಗೆ ರೇಷನ್ ನ ಕೊಡೋದಿಲ್ಲ. ಸೊ ಪ್ರತಿಯೊಬ್ರದ್ದು ರೇಷನ್ ಕಾರ್ಡ್ ಅಲ್ಲಿ ಇದ್ದವ್ರದ್ದು eKYC compulsory ಅಂತ ಹೇಳಿರೋದು ಇದಕ್ಕೆ. ಎಲ್ಲಾರು ಹೋಗ್ತೀರಾ, ಎಲ್ಲಾರು ಆಧಾರ್ ಕಾರ್ಡ್ ತಗೊಂಡೋಗಿ, ನಿಮ್ ರೇಷನ್ ಕಾರ್ಡ್ ತಗೊಂಡೋಗಿ, ಒಂದ್ ತಮ್ಮ ಇಂಪ್ರೆಷನ್ ತಗೋತಾರೆ. ತಮ್ಮ ಇಂಪ್ರೆಷನ್ ಕೊಟ್ರೆ ನಿಮ್ ಆಧಾರ್ ಮತ್ತೆ ರೇಷನ್ ಕಾರ್ಡ್ ಎರಡು ಸಹ ಲಿಂಕ್ ಆಗುತ್ತೆ. ಸೊ ಲಿಂಕ್ ಆದ್ಮೇಲೆ ಏನು ಸಮಸ್ಯೆ ಇರೋದಿಲ್ಲ. ಇಲ್ಲ ಅಂದ್ರೆ 31ನೇ ತಾರೀಕ್ ತನಕ ನೋಡ್ತಾರೆ, ಆಮೇಲೆ ನಿಮ್ ರೇಷನ್ ಕಾರ್ಡ್ ನ ಕಿತ್ತಿ ಬಿಸಾಕ್ತಾರೆ ಸರ್ಕಾರದವರು. ಜೊತೆಗೆ ಇಲ್ಲಿಗಲ್ ಆಗಿ ಯಾರೆಲ್ಲ ರೇಷನ್ ಡಿಪೋಗಳಲ್ಲಿ ಅಕ್ಕಿ ಧಾನ್ಯಗಳನ್ನ ತಗೊಂಡು ಬ್ಲಾಕ್ ಮಾರ್ಕೆಟ್ ಅಲ್ಲಿ, ರೋಡ್ ಅಲ್ಲಿ, ಅಂಗಡಿಗಳಲ್ಲಿ ಮಾರ್ತಾ ಇದ್ದಾರೆ ಅಂತ ರೇಷನ್ ಕಾರ್ಡ್ ಸಹ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಸೊ ಇದೆರಡು ವಿಚಾರನ ಗಮನದಲ್ಲಿ ಇಟ್ಕೊಂಡು ರೇಷನ್ ಕಾರ್ಡ್ ನ ಸಿಕ್ಕಾಪಟ್ಟೆ ರೂಲ್ಸ್ ನ ಮಾಡ್ಕೊಂಡು ಇವಾಗ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಹೊಸ ರೇಷನ್ ಕಾರ್ಡ್ಗೆ ಮತ್ತೆ ಅಪ್ರೂವಲ್ಗೆ ಯಾವುದೇ ರೀತಿಯಾಗಿರುವಂತಹ ಅಪ್ಡೇಟ್ಸ್ ಗಳು ಇಲ್ಲ ಅಥವಾ ಅವಕಾಶನೂ ನಿಮ್ಗೆ ಇಲ್ಲ. ಬಂದ ಕೂಡಲೇ ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ.
ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹೇಳಿರುವಂತ ವಿಷಯ ತುಂಬಾ ಕೇವಲ ಸ್ವಲ್ಪ ದಿನ ಬಾಕಿ ಇದೆ, ತುಂಬಾ ಇಂಪಾರ್ಟೆಂಟ್ ವಿಚಾರ, ಮಾಡಿಸ್ಕೊಳ್ಳಿ ದಯವಿಟ್ಟು. ಆಮೇಲೆ ಮಿಸ್ ಮಾಡಿ ಆಗಿಲ್ಲ ಆಗಿಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಪ್ರತಿ ಸತಿನೂ ಎಚ್ಚರಿಕೆ ಕೊಡ್ತಾನೆ ಬರ್ತಾ ಇದೀನಿ. ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮ್ಮ ತಪ್ಪು ಖಂಡಿತ, ಮತ್ತೆ ಸರ್ಕಾರದವ್ರನ್ನ ನೀವು ಬ್ಲೇಮ್ ಮಾಡೋ ಹಾಗಿಲ್ಲ. ಸೊ ದಯವಿಟ್ಟು ಎಚ್ಚರದಿಂದ ನಿಮ್ಗೆ ಕೊಟ್ಟಿರೋ ಕೆಲ್ಸನ ಮಾಡಿಸ್ಕೊಂಡು ಬನ್ನಿ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಚಾರ. ಕಮೆಂಟ್ ಅಲ್ಲಿ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ತಿಳಿಸಿ, ಏನೇ ಡೌಟ್ ಇದ್ರೆ ತಿಳಿಸಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.